ಶಿವನಗರದ ಗಣೇಶನ ಸನ್ನಿಧಿಯಲ್ಲಿ ಶ್ರೀ ಶಾರದಾಶ್ರಮದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ನಗರದ ಶಿವನಗರದಲ್ಲಿ ಶ್ರೀ ಶಿವನಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕೂರಿಸಿರುವಂತಹ ಶ್ರೀ ಗಣೇಶ ದೇವರ ಸನ್ನಿಧಿಯಲ್ಲಿ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ರವರ ನೇತೃತ್ವದಲ್ಲಿ ಮಕ್ಕಳಿಂದ ಗಣೇಶ ಭಜನೆಗಳು, ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳ ಪಠಣ, ಗಣೇಶನ ಕಥೆಗಳು ಮತ್ತು ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಮುತ್ತುಗಳ ಪಠಣ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ರವರು ಎಲ್ಲ ಮಕ್ಕಳಿಗೆ ಮಕ್ಕಳ ಶಾರದಾದೇವಿ ಪುಸ್ತಕವನ್ನು ಕೊಡುಗೆಯಾಗಿ ನೀಡಿದರು. ಕಾರ್ಯಕ್ರಮದಲ್ಲಿ doctor KP Nagabhushana Shetty, Kotresha, KC Veeresha, GVS Prakash, Shubha Suresh ಮತ್ತು ಬಾಬು ಬಾಲಾಜಿ, ಫಣಿರಾಜ್, ಮಂಜುನಾಥ್, ಯತೀಶಂ ಸಿದ್ದಾಪುರ್, ಸೋಮನ ಕೋಟೇಶ್ವರ, ಹರ್ಷಿತಾ, ಪ್ರತೀಕ್ಷಾ, ಮನಸಿರಿ ಮತ್ತು ಯಶಸ್ವಿ, ಧ್ರುವ ನಾರಾಯಣ್, ನಿಖಿಲೇಶ್, ಕಾರ್ತಿಕ್, ಮೋಕ್ಷಿತ್, ಶ್ರೇಯಸ್ ಮತ್ತು ವಿನತಿ ಧವನ್, ಯಶಸ್ಸು, ಯುಕ್ತ, ಸಹಸ್ರ ಮತ್ತು ಜಶ್ವಿತ್, ಅನುಷ್ ಮತ್ತು ಸಮರ್ಥ್ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸಾರ್ವಜನಿಕರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ನಿನ್ ಮೈ ತಂಪು ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅವನ ಗಣೇಶ ಹೋಗಿ ನೀರಲ್ಲಿ ಮುಳುಗಿ ಬರ್ತಾನೆ. ನಾವು ಇವಾಗ ಗಣೇಶನ ಪೂಜೆ ಮಾಡ್ತೀವಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ, ಮತ್ತೆ ಅವನಿಗೆ ಪ್ರಸಾದ ಕೊಟ್ಟಿರ್ತೀವಲ್ಲ, ಅದನ್ನ ತಿಂದು ಅವನಿಗೆ ಬಹಳ ಸೆಕೆ ಆಗಿರುತ್ತೆ. ಅದಕ್ಕೆ ನಾವು ಅವನ್ನ ತಗೊಂಡೋಗಿ ನೀರಲ್ಲಿ ಬಿಡ್ತೀವಿ. ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ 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 ಶರಣಂ ಗಣೇಶ. ದಿವ್ಯ ಜ್ಯೋತಿಯ ಕಿಡಿಗಳು ನಾವು. ಅಂತಹ ನಾವು ಕೈಲಾಗದವರೆಂದರೇನರ್ಥ? ನಾವು ಸರ್ವ ಸಮರ್ಥರು, ಸಕಲವನ್ನು ಸಾಧಿಸಲು ಸನ್ನದ್ಧರಾಗಿರುವವರು. ನಾವು ಎಲ್ಲವನ್ನೂ ಮಾಡಬಲ್ಲೆವು. ಮನುಷ್ಯನೆಂದ ಮೇಲೆ ಏನೆಲ್ಲವನ್ನೂ.
ಮಾಡಲು ಸಾಧ್ಯವಾಗಲೇಬೇಕು. ಅದರಲ್ಲಿ ವಿಶ್ವಾಸವಿಡು, ನೀನು ದುರ್ಬಲನೆಂದು ಭಾವಿಸದಿರು, ಎದ್ದು ನಿಲ್ಲು. ಪಟ್ಟು ಬಿಡದೆ 1000 ಸಲ ಯತ್ನಿಸಿರಿ. ಆ 1000 ಸಲವೂ ಸೋತರೆ ಮತ್ತೊಮ್ಮೆ ಯತ್ನಿಸಿರಿ. ಥಾಟ್ 4. ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ, ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ. ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. Thought 5. Power is within you. You can do anything and everything.